ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Theju Manju YouTube channel. ಇವತ್ತು ನಾವು ಹೋಗ್ತಾ ಇದ್ದೀವಿ ಸಾಸ್ಲುಗೆ. ನೋಡ್ತಾ ಇದ್ದೀರಲ್ಲ, ಅಪ್ಪ ಮಗಳು ಯಾವ ರೀತಿ ಮಾತಾಡ್ಕೊ ಬರ್ತಾ ಇದ್ದಾರೆ ಅಂತ. ಅವರೆಲ್ಲ ಆಟೋದಲ್ಲಿ ಬರ್ತಾಯಿದ್ರು, ನಾವಿಬ್ಬರು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಈಗ ಸಾಸಲು ಬಂದಿಳಿದ್ವಿ ಗೈಸ್. ಅವಳು ಅವ್ರ ಅಣ್ಣನ ಜೊತೆ ಇದ್ಲು.
ಅಂಬ ಬತ್ತಾಳಿ ಚಿನ್ನಮ್ಮ ನೋಡಲಿ.
ಬೇಕದು.
ಕೊಡ್ತೀನಿ ಇರು.
ತಗೊಳ್ಳೋದಾ?
ಇಲ್ಲಿ ಪಾಪ ಈ ಪಾಪ ನೋಡಿ ಅಂಬ ಜೊತೆ ಹೆಂಗಾಡ್ತೈತೆ.
ಅಲ್ಲಿ ಅವಳು ಚಾಕ್ಲೇಟ್ ಐತೆ ಕೊಡು. ಹಾ, ಕೊಡ್ತೀನಿ. ಇಲ್ಲ ಇಲ್ಲ ಇಲ್ಲ. ಅಕ್ಕುಗೆ ಚಾಕ್ಲೇಟ್ ತರೋದಕ್ಕೆ ಹೇಳ್ತೀನಿ.
ಈ ಕಡೆ
ಚಿನ್ನಿ, ನೋಡಿಲ್ಲ ಚಾಕಿ ತಗೋ ಚಾಕಿ. ಇದನ್ನ ಇಟ್ಕೊಂಡ್ಬಿಡ್ತೀನಿ. ಆಗೋಯ್ತು ಮಗಳೇ.
ಅಲ್ಲಾಡ್ಸ್ಬೇಡ.
ಚಿನ್ನಿ, ಚಿನ್ನಿ.
ಮುಡಿ ಕೊಡೋರು ಬೇರೆ ಗಟ್ಟಿಯಾಗಿ ಟೈಟಾಗಿ ಇಟ್ಕೋಬೇಕು, ಅಲ್ಲಾಡಬಾರ್ದು, ಇಲ್ಲಾಂದರೆ ತಲೆ ಬ್ಲೇಡ್ ಕಟ್ ತಲೆಗೆ ಕಟ್ಟಾಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಟೈಟಾಗಿ ಇಟ್ಕೊಂಡಿದ್ದೆ. ಅದಕ್ಕೆ ಅವಳಿಗೆ ನಾನು ಬೇಡ, ಅಕ್ಕು ಅಕ್ಕು ಬೇಕು ಅಕ್ಕು ಬೇಕು ಅಂತ ಅವ್ರ ದೊಡ್ಡಮ್ಮನ್ನ ಕೂಗ್ತಾ ಇದ್ಲು ಅವಳು.
ಈರಮ್ಮ ಈರಮ್ಮ ಈರಮ್ಮ, ಇಲ್ಲಿ ಇಲ್ಲಿ ಚಿನ್ನಮ್ಮ.
ಚಿನ್ನಿ, ಆಗೋಯ್ತು ಕಣಮ್ಮ. ಹೋಗೋದೀಗ ಚಾಕಿ ತಗೊಬರಕ್ಕೆ. ಇಷ್ಟೇ ಅಲ್ಲವ, ಏನು ಮಾಡ್ಲಿಲ್ಲ.
ತಲೆ ಅಲ್ಲಾಡ್ಸ್ಬೇಡ, ಬಿಗ್ಗೆಗಿಟ್ಕೊ.
ಆಗೋಯ್ತು ಆಗೋಯ್ತು. ಆಗೋಯ್ತು ಆಗೋಯ್ತು.
ಓ ಆಗೋಯ್ತು, ಬಮ್ಮ ಹೋಗನೀಗ.
ಹೊಡಿಯೋಣ ಹೊಡಿಯೋಣ. ಹೊಡೆಯದಾ? ಹೊಡ್ದೆ. ಹೊಡೆಯನಾ?
ಕೊನೆಗೂ ಮುಡಿ ಕೊಡೋ ಶಾಸ್ತ್ರ ಮುಗೀತು. ಈಗ ಇಲ್ಲಿ ಪೂಜೆ ಮಾಡೋದಕ್ಕೆ ಕರ್ಕೊಬಂದಿದ್ದೀವಿ. ನೋಡ್ತಾ ಇರ್ಬೋದು ಗೈಸ್, ಪೂಜೆ ಮಾಡ್ತಾ ಇದ್ದಾರೆ.
ನೀನು ಬರವಾ? ನಾನೇಯ ನಾನು. ಏ, ಶಟ್ ಅಪ್ ಅಂತೆ. ಚಿನ್ನಮ್ಮ ಸ್ಮೈಲ್, ಚಿನ್ನಮ್ಮ ಚಿನ್ನಮ್ಮ ಇಲ್ಲಿ.
ಚಿನ್ನಿ, ಇಲ್ಲಿ ನೋಡಿ ಇಲ್ಲಿ.
ಅಲ್ಲಿ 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 ನೋಡ್ತಾ.
ಪೂಜೆ ಈಗ ತಾನೇ ಎಲ್ರದ್ದು ಮುಗೀತು. ಅಣ್ಣ ತಂಗಿರಾಗಲೇ ಮುಂದೆ ಮುಂದೆ ದರ್ಶನಕ್ಕೆ ಹೋಗ್ತಾ ಇದ್ದಾರೆ.
ಏನ್ ಬರಕಿಲ್ವಮ್ಮ?
ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ದೇವಸ್ಥಾನಕ್ಕೆ ತನಿ ಎರಿಯೋದಕ್ಕೆ ಅಂತ ಬಂದ್ವಿ ನಾವು ಹುತ್ತೋದಕ್ಕೆ. ಹುತ್ತಕ್ಕೆ ವರ್ಷದಲ್ಲಿ ಯಾರ್ಯಾರು ಬಂದಿದ್ರು, ಯಾರ್ಯಾರು ಬಂದಿರಲಿಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು ನಮ್ಮ ಮನೆಯವರು.
ಹೋಗಿತ್ತು ನೋಡ, ಹಂಗೂ ಹೆಂಗತ್ತು ಬಿಸಿಲು ಹಂಗೇನೆ ಜಾಸ್ತಿ ಹಿಂಗ ಆಗಲ್ವಾ?
ಪೂಜೆ ಮಾಮಿ ಮಾಡ್ಬಿಟ್ಟು ಹೋಗೋಣ.
ಬಾಯಿ ಉರ್ಬಾರ್ದು. ಯಾವ
ಕೈ ಕೈ ಮಾಡ್ತಾರೆ. ಒಂದು ಏ 10 ವರ್ಷ ಆಗ್ತದ.
ತಲೆ ಸುತ್ತದು, ನಿಧಾನ ಸುತ್ತಬೇಕು. ಇಲ್ಲಿ ಕೊಡು, ಅಕ್ಕು ಮಾಮಿ ಕಪ್ಪೆಪ್ಪನ್ ಕೊಡು, ಮಾಡೋಗ್ರಿ. ಜಾಸ್ತಿ ಆಯ್ತಾ?
ಅಲ್ಲ, ಸೀತಲ್ಲ ಅಂದ್ರೆ ಇನ್ನೊಂದು ಗಂಟೆ.
ಹಿಡ್ಕೋ.
ಅಂದ್ರೆ ಈಗ.
ಬಲ್ದಾಗೆ ಬಲ್ದಾಗೆ ಹಿಂಗೆ ಬಾ, ಹಿಂಗೆ ಬಂದ್ಬಿಟ್ಟು ಹಿಡ್ಕೊ, ಹಿಂಗೆ ಹಿಡ್ಕೊ.
ಈ ಕೈ ಹಿಡಿ. ಎಲ್ಲ ಹಾಕ್ಬಿಟ್ಟಿದೀನಿ ಅಲ್ಲೇ, ಎಲ್ಲ ಇನ್ನೂ ಅವೇ.
ಹಾಂ, ಹಿಡ್ಕೊ, ಬಲ್ದಾಗೆ ಹಿಡ್ಕೊ, ಬಲ್ದಾಗೆ. ಇದು ಇದು ನೀನೇ ನೀನೇ.
ಒಂದಾಗ ಒಂದಾಗ ಹಾಕದ.
ಹಾಂ, ನೀನು. ಹ್ಞೂ, ಮಾಡು ಮಾಮಿ. ಹ್ಞೂ, ಆಯ್ತು. ಬಲ್ದಾಗೆಲ್ಲಿ ಮಾಡು, ಬಲ್ದಾಗೆ ಮಾಡು. ಆಯ್ತು, ಬಾ, ಬಲ್ದಾಗೆಲ್ ಬಲ್ದಾಗೆ. ಹಾಂ, ಮಾಡು. ಹಾಂ, ಮಾಡು. ಹಾಂ, ಮಾಮಿ ಮಾಮಿ ತನು.
ಒಳ್ಳೇದ್ ಮಾಡಪ್ಪ. ಹಂಗುರುದ್ರೆ ಹತ್ಕೋತದೆ. ಆ ತಟ್ಟೆ ಒಳಕ್ ಹಾಕದ.
ಬಾ ನೀನು, ನಿನ್ನ ಬಜ್ಜಿ ಕೊಡಿಸ್ತೀನಿ ಬಾ.
ಬಜ್ಜಿ ಬಜ್ಜಿ
ಬಾ, ನಾನು ನಿಮ್ಗೆ ನಾವು ನಿಂತ್ಕೋತೀವಿ.
ಬಜ್ಜಿನೂ ಕೊಡಿಸ್ತೀನಿ. ತನು, ಗೌರಿ ಹೊಡಿತಾಳೆ ಅಂತ ಬಾ, ನಿಂತ್ಕೋ.
ಹಾ ಹಾ, ಇವ್ರು ಹೊಡಿತಾರೆ.
ಸಣ್ಣ ಮಾಡ್ಕೊ. ಹಾಂ ಮಾಮಿ.
ಹಂಗೆ ಹಿಂಗೆ ಮಾಮಿ.
ಹ್ಞೂ, ಸಾಕು ಸಾಕು, ಸಣ್ಣ ಮಾಡ್ಕೊ. ಹಾಂ, ತಲೆ ನೀನು ಬರ್ರಿ.
ಇದನ್ನು ಕೊಡು ಹಂಗೆ. ಅಜ್ಜಿಗೂ ಸಣ್ಣ ಕೊಡು, ನಾನು ಸಣ್ಣ ಕೊಡು.
ಹಾಂ, ಸಣ್ಣ ಮಾಡಿಸಿ ಎಲ್ಲರೂ. ಮಾಡ್ತಾರೆ ಮಾಡ್ತಾರೆ.
ಹಾಂ, ಸಾಕು. ಹ್ಞೂ, ಆಯ್ತು.
ಹ್ಞೂ, ತನು ತನು Theju.
ಎಲ್ರದ್ದು ಪೂಜೆ ಮುಗೀತು. ಈಗ ಹುತ್ತಕ್ಕೆ ಹಾಲೆರಿತಾ ಇದ್ದೀವಿ ಎಲ್ರೂ.
ಹೋಗು, ಹಾಕೊಂತ ಹೋಗು. ತೇಜು ಬರ್ರಿ. ಹಿಡ್ಕೊ ಹಿಡ್ಕೊ.
ಅಲ್ಲಿ ಆಗ್ಲಿ ಎಲ್ರದ್ದು ಫಸ್ಟ್. ಇರಮ್ಮ, ಫಸ್ಟ್ ಆಗ್ಲಿ ಎಲ್ರದ್ದು. ಹಿಂದೆ ಬಾ, ಹಿಂದೆ ಬಾ, ಇಲ್ಲಿ ನೀನು.
ದೇವಸ್ಥಾನದಲ್ಲಿ ಈಗ ಸ್ವಲ್ಪ ಕೆಲಸ ಮಾಡ್ತಾಯಿದ್ರು, ಅದಕ್ಕೆ ಆ ರೀತಿ ಸೌಂಡ್ ಬರ್ತಾಯಿದೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಾವು ಒಂದೆರಡು ಫೋಟೋ ತಕ್ಕೊಳ್ಳೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ನಿಂತ್ಕೊಂಡಿದ್ದೀವಿ ಎಲ್ರೂ.
ಕತ್ತಿತ್ನಿ ಕೈಯ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನಾವೆಲ್ಲ ಆಟಾಡೋಕೆ ಹೋದರೆ ಇವಳು ಒಬ್ಬಳೇ ಆಟೋದಲ್ಲಿ ಹತ್ತು ಕುತ್ಕೊಬಿಟ್ಟಿದ್ಲು ಗೈಸ್. ನನ್ನ ಹಸ್ಬೆಂಡು ನನ್ನ ತಮ್ಮನ ಹತ್ರ ಇದ್ದ ವಾಟರ್ ಗನ್ನ ಕಿತ್ಕೊಂಡು ಆಟ ಆಡ್ತಾವನೆ, ಎಲ್ರಿಗೂ ನೀರು ಹರ್ಚ್ಕೊಂಡು.
ನಾನು ಹಿಂಗೆ ಹೆಂಗ ಅನ್ಕೊಂಡು ನಿಂತ್ಕತೀನಿ Theju.
ಇದು ಆಕ್ಚುಲಿ ಚೆನ್ನಾಗಿ.
ಏನು ಮಳೆ ಹೊಡ್ಬಾರ್ದು.
ಸುಮಾರು ಹೊತ್ತು ಆಟ ಎಲ್ಲ ಆಟಾಡ್ಕೊಂಡು ಈಗ ಮನೆಗೆ ಹೊರಡ್ತಾ ಇದೀವಿ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.